ಹುಬ್ಬಳ್ಳಿಯ ಬಾಲಕಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಲಕಿಯ ಶವ ಸಂಸ್ಕಾರ ಇಂದು ನಡೆದಿದೆ. ಮತ್ತೊಂದು ಕಡೆ ಮೃತ ಆರೋಪಿಯ ಮೂಲವನ್ನ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಇದರ ನಡುವೆ ಫೈರಿಂಗ್ ಆದ ಸ್ಥಳದ ಪರಿಶೀಲನೆಯೂ ಸಹ ನಡೀತಿದೆ. ಅತ್ಯಾಚಾರಕ್ಕೊಳಗಾಗಿ ತನ್ನದಲ್ಲದ ತಪ್ಪಿಗೆ ಸುಂದರ ಜೀವನದ ಮುನ್ನುವೇ ಪಾಪಿಯಿಂದ ಕೊಲೆಯಾದ ಬಾಲಕಿಯ ಅಂತ್ಯ ಸಂಸ್ಕಾರ ನಗರದ ದೇವಾಂಗಪೇಟೆ ಸ್ಮಶಾನದಲ್ಲಿ ನಡೆಯಿತು. ಬೆಳಗ್ಗೆ ಕಿಮ್ಸ್ ವಿಧಿವಿಜ್ಞಾನ ವಿಭಾಗದ HOD Nadaf ತಂಡ ಸುಮಾರು 1 ಗಂಟೆಗಳ ಕಾಲ ಮರಣೋತ್ತರ ಪರೀಕ್ಷೆ ನಡೆಸಿ ಪೊಲೀಸರ ಸಮ್ಮುಖದಲ್ಲಿ ಬಾಲಕಿಯ ಶವವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಶವವನ್ನು ಕಿಮ್ಸ್ ಆಸ್ಪತ್ರೆಯ ಮೂಲಕ ಬಾಲಕಿಯ ಮನೆ ಸಮೀಪದ ಸಬ್ ಜೈಲ್ವರೆಗೆ ಮೆರವಣಿಗೆ ಮಾಡಲಾಯಿತು. ಮನೆಯ ಬಳಿ ಕೆಲ ಹೊತ್ತು ಕುಟುಂಬಸ್ಥರಿಗೆ, ಸ್ಥಳೀಯರಿಗೆ ಅಂತಿಮ ದರ್ಶನದ ವ್ಯವಸ್ಥೆ ಮಾಡಲಾಯಿತು. ಅಲ್ಲಿಂದ ನೇರವಾಗಿ ದೇವಾಂಗಪೇಟೆ ಸ್ಮಶಾನದಲ್ಲಿ ಬಾಲಕಿಯ ಅಂತ್ಯ ಸಂಸ್ಕಾರವನ್ನ ಕುರುಬ ಸಮುದಾಯದ ಪದ್ಧತಿಯಂತೆ ನೆರವೇರಿಸಲಾಯಿತು. ಬಾಲಕಿಯ ಶವ ಮನೆ ಸಮೀಪಕ್ಕೆ ಬರುತ್ತಿದ್ದಂತೆ ಕುಟುಂಬಸ್ಥರು, ಸ್ಥಳೀಯರ ಆಕ್ರಂದನ ಮುಗಿಲು ಮುಟ್ಟಿತು. ಕಣ್ಣೀರಿನ ಮೂಲಕ ಜನ ಬಾಲಕಿಯನ್ನ ಬೀಳ್ಕೊಟ್ರು. ಇದೇ ವೇಳೆ ಬಾಲಕಿ ಕುಟುಂಬದ ಜೀವನಾಧಾರಕ್ಕೆ ಸರ್ಕಾರ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಇದಕ್ಕೂ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಕಿಮ್ಸ್ ಶವಾಗಾರಕ್ಕೆ ತೆರಳಿ ಬಾಲಕಿಯ ಅಂತಿಮ ದರ್ಶನ ಪಡೆದರು. ಬಳಿಕ ಪೊಲೀಸ್ ಪಿಎಸ್ಐ ಅನ್ನಪೂರ್ಣ ಮತ್ತು ಸಿಬ್ಬಂದಿ ಆರೋಗ್ಯ ವಿಚಾರಿಸಿದರು. ರಾಜ್ಯ ಸರ್ಕಾರ ಬಾಲಕಿಯ ಕುಟುಂಬದೊಂದಿಗೆ ಇದೆ, ಇನ್ನೂ ಹೆಚ್ಚಿನ ಪರಿಹಾರ ಬೇಕಾದರೆ ಸಿಎಂ ಜೊತೆ ನಾನು ಮಾತನಾಡ್ತೇನೆ. ಅವಳಿ ನಗರದ ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು ಎಂದರು.
ಹೇಳಿ ಸರ್.
ಸರ್ ಹೇಳಿ.
ಇದು ಒಂದು ತಲೆ ತಗ್ಗಿಸ್ತಕ್ಕಂಥ ಒಂದು ಏನಿದು ಆಗಿರ್ತಕ್ಕಂಥ ಒಂದು ಘಟನೆ ಅದು. ಇದು ಇನ್ಹ್ಯೂಮನ್. ಯಾವುದೋ ಮನುಷ್ಯ ಒಬ್ಬ
ಸರಿಯಾಗಿ ಇಡ್ರಿ, ಇಲ್ಲಾಂದ್ರೆ ತೆಗೀರಿ.
ಮನುಷ್ಯನಿಗೆ ಈ ಥರ ಚಿಕ್ಕ ಮಕ್ಕಳನ್ನ ಈ ಥರ ಮಾಡ್ತಕ್ಕಂಥ ಈ ಮನಸ್ಥಿತಿ ಇದು ಇಡೀ ಸಮಾಜಕ್ಕೆ ಒಂದು ತಲೆ ತಗ್ತಕ್ಕಂಥ ಇನ್ಸಿಡೆಂಟ್ ಇದು. ಈಗ ಆಲ್ರೆಡಿ ನಾನು ಇವತ್ತು ಬಂದು ಈಗ ತಾನೇ ಮಗುನ ನೋಡಿದ್ರೆ ನೋಡೋಕ್ಕೂ ಆಗಲ್ಲ ಆ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಸೊ ಪೊಲೀಸರವರು ಆಮೇಲೆ ಸಾರ್ವಜನಿಕರು ಅದನ್ನು ಇಮಿಡಿಯೇಟ್ ಆಗಿ ಆರೋಪಿನ ಹಿಡ್ಕೊಂಬಂದು ಸ್ಟೇಷನ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದಾದ ನಂತರ ಇಲ್ಲಿವರೆಗೆ ಆಗಿರ್ತಕ್ಕಂಥ ಘಟನೆಯಲ್ಲಿ ತಮಗೆ ಮಾಹಿತಿ ಇದೆ.
ಅದಕ್ಕೆ ನಾನು ಡಿನೇ ಮಾಡಲ್ಲ, ಬಟ್ ಅದನ್ನು ಅವ್ನು ಯೂಸ್ ಮಾಡಿದನ್ನೆಲ್ಲ ನಮಗೆ ಗೊತ್ತಿಲ್ಲ. ಈಗ ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಬರುತ್ತೆ. ಬಟ್ ಈ ವ್ಯವಸ್ಥೆಗಳಲ್ಲಿ ಇವತ್ತಿದಾವೆ ಆ ಥರ ಮಾರಕ ವಸ್ತು. ನೀವೇನು ಡ್ರಗ್ ಬಗ್ಗೆ ಮಾತನಾಡ್ತಿದ್ರಿ, ಅವು ಇದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈ ಇನ್ಸಿಡೆಂಟ್ನಲ್ಲಿ ಆಗಿದೆಯಲ್ಲ, ನಾವು ಚೆಕ್ ಮಾಡಿ ಹೇಳ್ಬೇಕು. ಚೆಕ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ whether it consumed or not ಅಂತ ಗೊತ್ತಾಗುತ್ತೆ. ಅಲ್ಲ, ಮಾನ್ಯ ಮುಖ್ಯಮಂತ್ರಿಯವರು ಮೊನ್ನೆ ನಿನ್ನೆ ತಾನೇ ನಮ್ಮ ಯಾರು ಸಲೀಂ ಅಹಮದ್ ಅವರು ಇಲ್ಲಿ ಬಂದು ಹೇಳಿದ್ದಾರೆ, 10 ಲಕ್ಷ ರೂಪಾಯಿವರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ಕೊಡ್ತಂತ ಹೇಳಿದ್ದಾರೆ. ಇನ್ನು ಹೆಚ್ಚಿನ ಅನುದಾನಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಕೂಡ ಮಾತನಾಡ್ತೇನೆ. ಜಮೀರ್ ಅಹಮದ್ ಖಾನ್ ಅವರು ಕೂಡ ಒಂದು ಮನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲರಿಗಿಂತ ಹೆಚ್ಚಾಗಿ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ಇದೇನೋ ನಾವೇನೋ ಕಾಟಾಚಾರಕ್ಕೆ ನಾವು ತಪ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಲ್ಲ, ಇದಕ್ಕೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ಬೇಕು. ಸೊ ಹಂಗಾಗಿ ಸಾರ್ವಜನಿಕರು ಇಂಥ ಒಂದು ಇನ್ಸಿಡೆಂಟ್ಗಳಾದ ನಂತರ ನಾವು ಕೂಡ ಸ್ವಲ್ಪ ಹೆಚ್ಚು ಮಾಡಬೇಕು. ಆಮೇಲೆ ಎಲ್ಲೆಲ್ಲಿ ಈ ಥರ ರಿಮೋಟ್ ಪ್ಲೇಸಸ್ಗಳಿದಾವೆ, ಪೊಲೀಸ್ ಇಲಾಖೆಯವರು ಕೂಡ ಹೆಚ್ಚಿನ ಗಮನವನ್ನು ವಹಿಸ್ತೀವಿ ನಾವು. ಇನ್ನು ಮುಂದ್ಗಡೆ ಕ್ಯಾಮ್ರಾ ಕೂಡ ಇಲ್ಲ, ಕೆಲವು ಜಾಗದಲ್ಲಿ ಇಲ್ದಿರಂತಲ್ಲಿ ಕ್ಯಾಮ್ರಾಗಳನ್ನ ಅಳವಡಿಸ್ತೀವಿ. ಆಮೇಲೆ ನಾವೇನಿಲ್ಲಿ ಸಮರ್ಥನೆ ಮಾಡ್ಕೊಂಡಾಗ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾತನಾಡ್ತಾ ಹೋಗ್ತಿಲ್ಲ. ಸುಮಾರು 2000ಕ್ಕೂ ಹೆಚ್ಚು ಸರ್ಪ್ರೈಸ್ ಈ ಡ್ರಗ್ ಚೆಕ್ಸ್ಗಳನ್ನ ಕೂಡ ಮಾಡಿರ್ತಕ್ಕಂಥದ್ದು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿದೆ. ಸೊ ಈ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಿಜಕ್ಕೂ ಇದು ಇನ್ಹ್ಯೂಮನ್ ಇನ್ಸಿಡೆಂಟು. ಇನ್ಯಾನೋ ಒಬ್ಬ ಮೆಂಟಲಿ ಸಿಕ್ ಇಂಥ ಮಾಡ್ತಕ್ಕಂಥದ್ದು ಸಾಧ್ಯತೆ ಇದೆ ಅಂತ ನನ್ನ ಭಾವನೆ.
ಮತ್ತೊಂದು ಕಡೆ ಸ್ಥಳೀಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ಕಿಮ್ಸ್ HOD Nadaf ತಂಡದಿಂದ ಆರೋಪಿ ಮರಣೋತ್ತರ ಪರೀಕ್ಷೆಯನ್ನು ಸಹ ನಡೆಯಿತು. ಇದುವರೆಗೆ ಆರೋಪಿ ಯಾವುದೇ ಮೂಲ ಪತ್ತೆಯಾಗಿಲ್ಲ. ವಿಚಾರಣೆಯ ವೇಳೆ ಬಿಹಾರದ ಪಟ್ನಾದ ನಿವಾಸಿ ಅಂತ ಮಾತ್ರ ಆರೋಪಿ ಬಾಯಿ ಬಿಟ್ಟಿದ್ದ. ಹೀಗಾಗಿ ಈ ಮೂಲ ಬೆನ್ನು ಹತ್ತಿರುವಂತಹ ಪೊಲೀಸರು, ಕುಟುಂಬಸ್ಥರು, ಸ್ನೇಹಿತರು, ಹಳೆ ಮಾಲೀಕರನ್ನ ಪತ್ತೆ ಮಾಡ್ತಿದ್ದಾರೆ. ಒಂದು ವೇಳೆ ಆರೋಪಿಯ ಕುಟುಂಬಸ್ಥರ ಮಾಹಿತಿ ತಿಳಿಯದಿದ್ರೆ 2 ದಿನ ಕಾಯ್ದು ಬಳಿಕ ಆರೋಪಿಯ ಮೃತದೇಹವನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡಲಾಗಲಿದೆ ಎಂದು ಪೊಲೀಸ್ ಇಲಾಖೆ. ಮತ್ತೊಂದು ಕಡೆ ನಿನ್ನೆ ನಡೆದ ಫೈರಿಂಗ್ ನಡೆದ ಸ್ಥಳಕ್ಕೆ ವಿಧಿವಿಜ್ಞಾನ ತಜ್ಞರ ತಂಡ ಭೇಟಿ ನೀಡಿ ವರದಿ ತಯಾರಿಸುವ ಸಾಧ್ಯತೆ ಇದ್ದು, ಹೀಗಾಗಿ ಮೊದಲಿಗೆ ಕಮಿಷನರ್ ಎನ್ ಶಶಿಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮತ್ತೊಂದು ಕಡೆ ಫೈರಿಂಗ್ ಸಮಯದಲ್ಲಿ ಗಾಯಗೊಂಡ ಅಶೋಕ ನಗರ ಪಿಎಸ್ಐ ಅನ್ನಪೂರ್ಣ ಮತ್ತು ಸಿಬ್ಬಂದಿಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಕಿಮ್ಸ್ ಆಸ್ಪತ್ರೆ ಚಿಕಿತ್ಸೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಅನ್ನಪೂರ್ಣ ಕುಟುಂಬಸ್ಥರು ಬಯಸಿದ್ರೆ ಮನೆ ಸಮೀಪದ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗುತ್ತದೆ ಎಂದು ಕಮಿಷನರ್ ಹೇಳಿದರು. ಒಟ್ನಲ್ಲಿ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ಧಾರವಾಡ ಪೊಲೀಸರು ದಿಟ್ಟ ಹೆಜ್ಜೆ ಕೈಗೊಂಡಿದ್ದು ರಾಜ್ಯದೆಲ್ಲೆಡೆ ಅಭಿನಂದನೆಯ ಮಹಾಪೂರ ಸಲ್ಲಿಕೆಯಾಗ್ತಿದೆ.
ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆ ಒಳಗಡೆ ಬಿಟ್ಟಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನು ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ, ಆ ಮನೆಯ ಎದುರು ಭಾಗ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ದೇಹ ಸಿಕ್ಕಿದೆ. ಇಮಿಡಿಯೇಟ್ ಆಗಿ ದೇಹ ಅಂದರೆ ಆ ಮಗು ಸಿಕ್ಕಿದೆ, ಅದನ್ನು ಇಮಿಡಿಯೇಟ್ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಆರೋಪಿ ಹಿನ್ನೆಲೆ ಏನಂತ ಏನಾದ್ರು?
ಅದೇನು ಗೊತ್ತಾಗಿಲ್ಲ, ಆರೋಪಿ ಹಿನ್ನೆಲೆ ಏನು ಅಂತ ಗೊತ್ತಾಗಿಲ್ಲ. ಈಗಾಗಲೇ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಆರೋಪಿಯನ್ನು ಪತ್ತೆ ಮಾಡಲಿಕ್ಕೆ ಮತ್ತು ಆರೋಪಿಯ ಹಿನ್ನೆಲೆ ಏನು, ಯಾರು ಆರೋಪಿ ಅಂತ ಅಕ್ಕಪಕ್ಕ CCTV ನೋಡುವಂಥದ್ದು ಮತ್ತು ಯಾರು ಅನ್ನುವಂಥದ್ದನ್ನು ಕೂಡ ಪತ್ತೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಲೋಕಲ್ ಆಗಿ ಪ್ರೊಟೆಸ್ಟ್ ಮಾಡಕತ್ತಾರ, ಸಾವಿಗೆ ಆಗ್ರಹಿಸಿ.
ಈಗ ನಾನು ಇಲ್ಲಿ ಕೇಳಿ, ನಾನೊಂದು ಬಂದೋಬಸ್ತಲ್ಲಿದ್ದೆ, ಅಲ್ಲಿಂದ ನೇರವಾಗಿ ಇಲ್ಲಿ ಕಿಮ್ಸ್ಗೆ ಹೋಗ್ಬಿಟ್ಟು ಮೃತ ಮಗು ಏನಿದೆ ಅದನ್ನು ನೋಡಿ ಇಲ್ಲಿ ಠಾಣೆಗೆ ಬಂದಿದ್ದೀನಿ. ಈಗ ಇನ್ನೂ ಫರ್ದರ್ ಡೀಟೇಲ್ಸ್ ಏನಿದೆ ನಮ್ಮ ಅಧಿಕಾರಿಗಳಿಂದ ತೊಗೊಂಡು ನಾನು ಮತ್ತೆ ಫರ್ದರ್ ಬ್ರೀಫಿಂಗ್ ಕೊಡ್ತೀನಿ.
ಸರ್, ರೇಪ್ ಅಟೆಂಪ್ಟ್ ಏನಾದರೂ ಆಗಿದೆ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ವೈದ್ಯರು ಹೇಳಿದ್ರು ಸರ್.
ಈಗ ವೈದ್ಯರ ಜೊತೆ ಅಲ್ಲಿ ಈಗಷ್ಟೇ ಬಾಡಿ ಶಿಫ್ಟ್ ಆಗಿದೆ ಕಿಮ್ಸಿಗೆ, ಹಾಗಾಗಿ ನಾವು ರಿಕ್ವೆಸಿಷನ್ ಕೊಡಬೇಕಾಗತ್ತೆ. ಯಾರು ಮೃತ ಮಗು ಇದೆ ಅವರು ಪೋಷಕರ ಕಡೆಯಿಂದ ಕಂಪ್ಲೇಂಟ್ ತೊಗೊತಾ ಇದ್ದೀವಿ. ನಾವು ಕಂಪ್ಲೇಂಟ್ ತೊಗೊಂಡ ತಕ್ಷಣ ಮಗುಗೆ ಎಲ್ಲವನ್ನೂ ವಿಚಾರ ಮಾಡಲಿಕ್ಕೆ ನಾವು ರಿಕ್ವೆಸಿಷನ್ ಕೊಡ್ತೀವಿ. ಕಾಸ್ ಆಫ್ ಡೆತ್ ಏನಾಗಿದೆ, ಯಾಕಾಗಿದೆ, ಆಮೇಲೆ ಮಗು ಮೇಲೆ ಏನಾದರೂ ಬೇರೆ ರೀತಿ ದೌರ್ಜನ್ಯಗಳೇನಾದರೂ ಆಗಿದೆಯಾ ಅನ್ನೋಂಥದ್ದು ಪರಿಶೀಲನೆ ಮಾಡಲಿಕ್ಕೆ ನಾವು ಇನ್ಕ್ವೆಸ್ಟ್ ನಂತರ ರಿಕ್ವೆಸಿಷನ್ ಕೊಡುವಂಥ ಸಂದರ್ಭದಲ್ಲಿ ಕೊಡ್ತೀವಿ.
ಈಗ ಪೋಷಕರು ಅದೇ ಆ ಸೈಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ತುಂಬ.
ಪೋಷಕರು ತಂದೆ ಏನಿದ್ದಾರೆ, ಮಗುವಿನ ತಂದೆ ಪೇಂಟಿಂಗ್ ಕೆಲಸ ಬೇರೆ ಬೇರೆ ಕಡೆ ಮಾಡ್ತಾರೆ. ಮಗುವಿನ ತಾಯಿ ಏನಿದ್ದಾರೆ ಮಧ್ಯಾಹ್ನದ ಮೇಲೆ ಬ್ಯೂಟಿ ಪಾರ್ಲರ್ಗಳಲ್ಲಿ ಕೆಲಸ ಮಾಡ್ತಾರಂತೆ ಅಸಿಸ್ಟೆಂಟ್ ಆಗಿ. ಬೆಳಗಿನ ಸಮಯದಲ್ಲಿ ಸಮಯ ಇದ್ದಾಗ ಕೆಲವು ಮನೆಗಳಲ್ಲಿ ಹೌಸ್ ಮೇಡ್ ರೀತಿಯಲ್ಲಿ ಮನೆ ಕೆಲಸ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗೇನು ಮಗುವಿನ ಮೃತ ದೇಹ ಸಿಕ್ಕಿದೆ, ಆ ಒಂದು ಸ್ಥಳದ ಸುತ್ತಮುತ್ತಲ ಕೆಲವು ಮನೆಗಳಲ್ಲಿ ಆಕೆ ಮನೆ ಕೆಲಸ ಮಾಡ್ತಿದ್ಲು ಅನ್ನುವಂಥ ಸದ್ಯದ ಮಾಹಿತಿ ನಮಗೆ ತಿಳಿದು ಬಂದಿದೆ. ಸಂತ್ರಸ್ತರ ಮನೆ ಸಂತೋಷ್ ನಗರ ಅಂತ ಬರುತ್ತೆ.
ಅವ್ರು ಲೋಕಲ್ ಸರ್ ಅವರು?
ಅವ್ರು ಮೂಲತಃ ಕೊಪ್ಪಳ ಭಾಗದವರು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕವರು. ಇಲ್ಲಿ ಭಾಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಮತ್ತು ಮೃತಳ ತಾಯಿ ಏನಿದ್ದಾರೆ ಅವರು ಇಲ್ಲೇ ಹುಬ್ಳಿಯವರೇ.
ಇಲ್ಲಿ ತುಂಬ ಬಾಂಗ್ಲಾ ಮತ್ತು ಬಿಹಾರಿ.
ಅಲ್ಲ, ಈಗ ನೋಡಿ, ಆರೋಪಿ ಯಾರು, ಆರೋಪಿ ಹಿನ್ನೆಲೆ ಏನು, ಆರೋಪಿ ಎಲ್ಲಿಯವ, ಏನು ಕೆಲಸ ಮಾಡ್ತಿದ್ದ, ಅದೆಲ್ಲ ನಮಗೆ ವಿವರವಾಗಿ ಗೊತ್ತಾದ ಮೇಲೆ ನಾವು ಫರ್ದರ್ ಡೀಟೇಲ್ಸನ್ನು ಅಸರ್ಟೈನ್ ಮಾಡ್ಬೋದು. ಆರೋಪಿ ಯಾರು, ಆರೋಪಿಯ ಹಿನ್ನೆಲೆ ಏನು ಅನ್ನುವಂಥದ್ದು ನಾವು ಫಸ್ಟ್ ಪತ್ತೆ ಮಾಡಬೇಕಾಗಿದೆ. ಈಗ ಯಾವುದೇ ಒಂದು ಬೇರೆ ರಾಜ್ಯ ಇರ್ಬೋದು ಅಥವಾ ಬೇರೆ ಜಿಲ್ಲೆಗಳಿಂದ ಬಂದಂಥ ಸಂದರ್ಭದಲ್ಲಿ ಕೃತ್ಯಗಳಾದಂಥ ಸಂದರ್ಭದಲ್ಲಿ ಅವರು ಯಾರೊಬ್ರು ಮಾಡೋದಕ್ಕೆಲ್ಲ ಬಂದು ದುಡ್ಕೊಂಡು ತಿನ್ನೋರನ್ನ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಈಗ ಆರೋಪಿ ಯಾರು, ಆರೋಪಿಯ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ತಿದ್ದ, ಯಾವ ಊರಿನವನು ಅಂತೆಲ್ಲ ಪತ್ತೆ ಮಾಡಿದ ಮೇಲೆ ಅದಕ್ಕೆ ಮತ್ತೆ ಈ ರೀತಿ ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡಲಾಗುತ್ತೆ.
ಕೇಳೋದಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಏನೂ ಕೇಳೋದಿಲ್ಲ. ಆರೋಪಿ ಕೊಡ್ಬೇಕು. ಇಲ್ಲ ನಮ್ಮ ಏರಿಯಾದಾಗ 20ರಿಂದ 30 ಮನೆ ಅವ್ರನ್ನ ಖಾಲಿ ಮಾಡಿಸ್ತೀರೋ, ನಾವು ಇವತ್ತು ರಾತ್ರಿ ಖಾಲಿ ಮಾಡಿಸೋಣ. ಏನಿಲ್ಲ, ಏನಾಗೈತಿ ಏನಿಲ್ಲ, ಏನು ಗೊತ್ತಾಗಿಲ್ಲ. ಆ ಹುಡುಗಿನ ತೊಗೊಂಡು KMC ಹಾಕಿದ್ರೆ ಆಕಿ ಹುಡುಗಿ ತೀರ್ಕೊಂತ. ಅವ್ರಪ್ಪ ಕೆಲ್ಸಕ್ಕೆ ಹೋಗಿದ್ದ, ಓಡಿ ಬಂದ, ನಮಗೆ ಫೋನ್ ಮಾಡಿದ, ನಮ್ಮ ಕಡೆ ದುಡಿತಾನ, ಬಂದು ಇಲ್ಲಿ ಕುಂತೇವೆ ನಾವು.
ಏ ಅತ್ಯಾಚಾರನ ಮಾಡ್ಯಾನ, ಮತ್ತೆ ಏನು ಮಾಡ್ಯಾನ ರೀ ಆಕೆಗೆ? ಅತ್ಯಾಚಾರನ ಮಾಡ್ಯಾನ. ನಾವು ಮನೆ ಖಾಲಿ ಮಾಡ್ತೀವಿ ನೋಡ್ರಿ.
ಈಗ ನೋಡ್ರಿ, ಬೆಳಗ್ಗೆ ಒಂದು ಕೇಸ್ ಆಗಿತ್ತು ರೀ 11 ಗಂಟೆ ಸುಮಾರು. ಒಂದು 5 ವರ್ಷದ ಹುಡುಗಿಗೆ ಒಂದು ಒಬ್ಬ ಬಿಹಾರಿ ಮೂಲತದ ಒಂದು ರಾಕ್ಷಸ ಒಂದು ಕಿಡ್ನ್ಯಾಪ್ ಮಾಡಿ ಆಕೆಗೆ ಒಂದು ರೇಪ್ ಅಟೆಂಪ್ಟ್ ಮಾಡಿ ಮರ್ಡರ್ ಮಾಡಿದಾನೆ ಸರ್. ಅಲ್ಲಿದ್ದಂಥ ನಮ್ಮ ಯುವಕರು ಏನಾದ್ರಲ್ಲ ಅದನ್ನ ನೋಡಿದಾರೆ ಸರ್. ನೋಡ್ಕೊಂಡು ಏನು ಮಾಡ್ರ, ಎಚ್ಚೆತ್ಕೊಂಡು ಪೊಲೀಸ್ ಸ್ಟೇಷನ್ವ್ರಿಗೆ ಹೇಳಿದಾರೆ, ಹವಾಲೆ ಮಾಡಿದಾರೆ. ಅವ್ನಿಗೆ ಹೊಡೆದ್ರು ಅವ ಹಿಂದಿ ಒಳಗೆ ಹಾಡಾತಾನ ಸರ್. ಅವ್ನು ಕನ್ನಡ ಬರೋದಿಲ್ಲ. ಏನು ಹೇಳಿದ್ರು ನಮ್ಮ ಭೇಟಿ ನಮ್ಮ ಭೇಟಿ ಅಂತ ಸರ್. ಅಲ್ಲಿ ಅವ್ರ ತಂದೆ ಅಸ್ಲಿ ತಂದೆ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾನ ಸರ್, ಪೇಂಟಿಂಗ್ ಲೇಬರ್ ಅವ. ತಾಯಿ ನೋಡಿದ್ರೆ ಮನೆ ಕೆಲಸ ಮಾಡ್ತಾರೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ಪೋಲಿಯೋ ಅದಾಳ ಸರ್. ಇಬ್ಬರು ಮಕ್ಕಳ ಸರ್ ಆ ತಂದೆಗೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ವೀಕ್ ಅದಾಳ ಸರ್. ಎರಡನೇ ಹುಡುಗಿ ಹ್ಯಾಂಡಿಕ್ಯಾಪ್ ಅದಾಳ. ಎರಡನೇ ಹುಡುಗಿ ನೋಡಿದ್ರೆ ಹಿಂಗಾಗೈತೆ ಸರ್. ಯಾರಿಗೆ ಕೇಳೋಣ ಸರ್? ಕಾನೂನು ಪ್ರಕಾರ ಅಕೌಂಟ್ ಹೊಂಟೈತಿ, ನಮಗೇನು ಕಾನೂನು ಪ್ರಕಾರ ಹಾಕೈತಲ್ಲ ಇಂಥ ಕೇಸ್ ಪೆಂಡಿಂಗ್ ಭಾಳ ಅದಾವ. ಒಂದು ಅವ್ರಿಗೆ ನಮ್ಗೆ ಎನ್ಕೌಂಟ್ರ್ ಮಾಡ್ಬೇಕಲ್ಕ ನಮ್ಮ ಮುಂದೆ ನಮ್ಗೆ ಹವಾಲೆ ಕೊಡ್ರಿ ಅಷ್ಟೇ. ನಮ್ಗೇನು ಸರ್ ರಿಕ್ವೆಸ್ಟ್. ಮತ್ತು ನಾಳೆ ಹಿಂಗಾಕೈತೆ ಸರ್, ಇವತ್ತು ನಾಳೆ ಮನೆ ಆಕೈತೆ, ನಾಳೆ ಈ ಮನೆಗೆ ಆಕೈತಿ. ಇಲ್ಲ ಗೌರ್ಮೆಂಟ್ ಸಾಲಿ ಹುಡುಗರು ಅದಾರ, ನಾವು ಕೆಲ ಶಾಲೆ ಹೋಗ್ಯಾರ ನಾವು ಬಿಡ್ತೀವಿ. ಸಂಜೆಗೆ ಬರಲ್ಲ ಅಂದ್ರೆ ನಾವು ಮತ್ತೆ ಹಿಂಗೆ ಸ್ಟೇಷನ್ಗೆ ಬರೋದು, ನಮ್ಮ ಮಗಳು ಅಳ್ಕೊಂಡು ನಾವು ಅಲ್ಲಿ ಇರೋದು, ನಮ್ಮ ಯುವಕರು ಬಂದು ಹಿಂಗೆ ನ್ಯೂಸ್ದಾಗ ನಿಂದ್ರೋದು. ಇಲ್ಕಂದ್ರೆ ಆ ಹುಡುಗಿಗೆ ನ್ಯಾಯ ಸಿಗೋ ಮಟ್ಟ ನಾವು ಹುಡುಗಿ ಅಂತ್ಯಕ್ರಿಯೆ ಮಾಡೋದಿಲ್ಲ, ಇಲ್ಲಿ ತುಂಬ ಕುಂದಿರ್ತೀವಿ.
ನನ್ನ ಮಗಳ 13 ತಿಂಗಳದ ಹುಡುಗಿ ನನ್ನ ಮಗಳ. ಆಕೆ ಆದ್ಯ ಆದ್ಯ ಅಂತಂದು ಅಕ್ಕ ಕರಿತಾಳ. ಆಕಿಗೆ ಇವತ್ತು 9 ಗಂಟೆ ನಮ್ಮ ಮನೆಗೆ ಬಂದಿದ್ಲ. ಆಟ ಆಡ್ಯಾಳ, ಟಿವಿ ನೋಡ್ಯಾಳ, ಎಲ್ಲ ಮಾಡ್ಯಾಳ. 9 ಗಂಟೆ ಮ್ಯಾಗ ಏನಾಯ್ತು ನಂಗೂ ಗೊತ್ತಿಲ್ಲ. ನಂಗೆ ಆ ಹುಡುಗಿ ಬೇಕು. ಆ ಹುಡುಗಿ ಸಿಗ್ಲಿಲ್ಲ ಅಂದ್ರೆ ಅವಂಗಾದ್ರೆ ಬೇಕು ನಂಗೆ. ನಾ ಹಂಗ್ರೆ ಕೊಲ್ಲೋ ಅವಂಗ, ನಂಗೆ ಅವ್ನು ಬೇಕು. ಬೇಕಾದಾಗ್ಲಿ ಬೇಕಾ, ಪೊಲೀಸರೆಲ್ಲ ಬೇಕಾದ ಮಾಡಲಿ, ನಾ ಅಂಕ್ರೆ ಅವ್ನು ಹುಡ್ತೀನಿ. ಅವಂಗಂಕ್ರೆ ಜೀಲ್ನಾಗ ಹಾಕಂಗಿಲ್ಲ. ಕೈಯಾಗ ಕೊಡ್ಬೇಕು, ಪಬ್ಲಿಕ್ ಕೈಯಾಗ ಸಾಯ್ಬೇಕು ಅವ. ಪಬ್ಲಿಕ್ ಕೊಟ್ಟ ಸಾಯ್ಸ್ರು ಅವಂಗ. ಯಾಕಂದ್ರೆ ಇನ್ನೊಂದು ನೆಕ್ಸ್ಟ್ ಆಗಂಗಿಲ್ಲ. ಆ ಸುಳೆ ಮಕ್ಳು ಇನ್ನೊಂದು ಸತಿ ಬಂದ್ರೆ ಅಂತಿಕೋ ಈ ಟೈಪ್ ಮಾಡಿದ್ರಂದ್ರೆ ನಂಗೆ ನಡೆಯಂಗಿಲ್ಲ. ನಮ್ಮ ಅಂಕ್ರೆ ಹುಬ್ಳಿಯಾಗ ಯಾರು ಮಾಡಂತಿಲ್ಲ ಆ ಕೆಲಸ. ಹೊರಗಿನ ದೇಶದವ್ರ ಮಾಡಂತಾರೆ. ಹೊರಗಿನದವ್ರ ಮಾಡಂತಾರ ಅಂದ್ರೆ ಹೊರಗಿನವ್ರ ಬೇಕು ನಂಗೆ. ನಂಗೆ ಅವ್ರು ಬೇಕು. ನನ್ನ ಮಗಳೇ ಈಗ ಅದು ನನ್ನ ಮಗ ಜ್ವರ ಬಂದು ಸದ್ಯಕ್ಕೆ ಆದ್ಯ ಅಂತ ಕರಿತಾಳ ಹೊರ್ತು ಬ್ಯಾರೋ ಹೆಸರು ಕರಿ ಅಂತಿಲ್ಲ. ಯಾಕಂದ್ರೆ ನನ್ನ ಮಗಳ ಫ್ರೆಂಡ್ ಆಕಿ. ಅಣ್ಣ ಆಕೆಲ್ಲಕ್ಕಿ ನನಗೆ ಗೊತ್ತೈತೆ, ನಾವು ನೋಡಿವಿ. ಆಕೆ ಒಂದೇದಕ್ಕೆ ಅಂಗಲ್ ವಿಕಲ್ ಅದು ನಮಗೆ ಗೊತ್ತೈತೆ. ನಮ್ಮ ಮನೆ ಬಾಜುಕ ನಮ್ಮ ಮನೆ ದಿವಸ ಬರಕ್ಕೆ ಆದ್ಯ ಯಾರೋ ಗೊತ್ತಿಲ್ಲ ನಮ್ಗೆ. ಆ ಹುಡುಗಿ ಅಡ್ಡಾಡ್ತಿದ್ಲ, ನಮ್ಮ ಮನೆಗೆ ಅಷ್ಟ ಬರ್ತಿದ್ಲಕ್ಕಿ, ಯಾರ ಮನೆಗೆ ಹೋಗ್ತಿದ್ದಿಲ್ಲ. ಅಣ್ಣ ಓಡಾಡೋ ಹುಡುಗಿ ಅಣ್ಣ, ಕಣ್ಣು ಮುಂದೆ ನೋಡಿದ್ರೆ ಕಣ್ಣ ನೀರು ಬರ ಅಂತವೆ. ಈಗ ಬಂದಿದ್ದ ಕಾರಣ ಯಾಕಳ ನಂಗೆ ಆ ಹುಡುಗಿ ಬೇಕು. ನಂಗೆ ಆ ಹುಡುಗಿ ಬೇಕಂದ್ರೆ ಬೇಕು ಒಂದು, ಇಲ್ಲ ಅವ್ನು ಬೇಕು. ಅಲ್ಲಿ ಮಟ ಹೋಗಂಗಿಲ್ಲ, ಆಕೆ ಕೊಲ್ಲು ಮಟ್ಟ ಹೋಗಂಗಿಲ್ಲ.
ತಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಮಣ್ಣಿನಲ್ಲಿ ಮಣ್ಣಾಗಿ ಬಾರದ ಲೋಕಕ್ಕೆ ತೆರಳಿದ್ದಾಳೆ. ಬಾಲಕಿಯ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬಸ್ಥರಿಗೆ ದೇವರು ಧೈರ್ಯ ನೀಡಲಿ ಎಂದು ಹುಬ್ಬಳ್ಳಿಯ ಜನ ಬೇಡಿಕೊಳ್ಳುತ್ತಿದ್ದಾರೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.